ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಕನಕದಾಸ ಪ್ರಬಂಧ ಅಥವಾ ಕನಕದಾಸ ಜಯಂತಿಯ ಪ್ರಬಂಧ ಅಂತಂದ್ರು ಓಕೆನಾ, ಇದೇ ರೀತಿ ನೀವು ಬರಿತಾ ಹೋಗಿ. ಕನಕದಾಸ ಕುರಿತು ಪ್ರಬಂಧನೂ ಆಗಿರ್ಬೋದು ಅಥವಾ ಕನಕದಾಸ ಜಯಂತಿ ಪ್ರಬಂಧನೂ ಆಗಿರ್ಬೋದು, ರೈಟ್? ಹಾಗಾದ್ರೆ ಈ ಪ್ರಬಂಧ ಬರೆಯಕಲ್ಕೆ ಏನ್ ಮಾಡ್ತಾರೆ, ಏನೇ ಇರ್ಬೇಕಂದ್ರೆ ಇಲ್ಲಿ ಪೀಠಿಕೆ ಇರಬೇಕು, ವಿವರಣೆ ಇರಬೇಕು, ಹಾಗೇನೆ ಕೊನೆಗೆ ಉಪಸಂಹಾರ ನಾವು ಬರೀತಾ ಹೋಗ್ಬೇಕು. ಅಷ್ಟು ಬರೆದ್ರೆ ಮಾರ್ಕ್ ಬರುತ್ತಾ? ಇಲ್ಲ. ಮತ್ತೆ ನೋಡಿ, ಸುಂದರವಾದ ಅಕ್ಷರದೊಂದಿಗೆ ಅರ್ಥಪೂರ್ಣವಾದ ವಿಷಯಕ್ಕೆ ತಕ್ಕಂತೆ ನಾವು ವಾಕ್ಯಗಳು ಬರೆದಾಗ ಆಗ ಏನಾಗುತ್ತೆ, ನಿಮಗೆ ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ, ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಯಾವ ರೀತಿ ಬರಿಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಹಾಗೆ ಒಂದು ವಿವರಣೆ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಲ್ಲಿ ಪೀಠಿಕೆಯೊಂದಿಗೆ ನಾವು ಪ್ರಾರಂಭ ಮಾಡ್ತೀವಿ. ಇಲ್ಲಿ ಪೀಠಿಕೆ ನೋಡಿ ಮಕ್ಕಳೇ, ಕರ್ನಾಟಕದ ಭಕ್ತಿ ಸಾಹಿತ್ಯದಲ್ಲಿ ಅಮರ ಕೀರ್ತನೆಯನ್ನು ಪಡೆದ ಮಹಾನ್ ದಾಸ ಭಕ್ತ ಕನಕದಾಸರು. ಅವರ ಜನ್ಮದಿನವನ್ನು ಆಚರಿಸುವ ಕನಕದಾಸ ಜಯಂತಿಯು ಭಕ್ತಿ, ಸಾಮಾಜಿಕ ಸಮಾನತೆ ಮತ್ತು ಆಧ್ಯಾತ್ಮಿಕತೆಯ ಸಂದೇಶವನ್ನು ಜಗತ್ತಿಗೆ ನೀಡುವ ಮಹೋತ್ಸವವಾಗಿದೆ. ಈ ಜಯಂತಿಯು ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯ ಅವಿಭಾಜ್ಯ ಅಂಗವಾಗಿದೆ ಅಂತಕ್ಕಂಥದ್ದು ನಾವು ಇಲ್ಲಿ ಪೀಠಿಕೆಯಲ್ಲಿ ನಾವು ನೋಡಿದ್ವಲ್ಲ. ನೀವು ಕೂಡ 5 ಅಥವಾ 6 ಸಾಲಿನೊಳಗೆ, 7 ಸಾಲಿನೊಳಗೆ ನೀವು ಪೀಠಿಕೆಯನ್ನು ಬರೀತಾ ಹೋಗಿ. ಓಕೆ, ಅದಾದ ನಂತರ ಪೀಠಿಕೆ ಬರೆದ ನಂತರ ಏನ್ ಬರಿಬೇಕು ಅಂದ್ರೆ ಇನ್ನ ವಿವರಣೆ ಅಂತಕ್ಕಂಥದ್ದು ಬರೀತಾ ಹೋಗಿ, ರೈಟ್? ಇಲ್ಲಿ ನೋಡಿ, ವಿವರಣೆ ಅಂತಕ್ಕಂಥದ್ದು ಇಲ್ಲಿ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗಿದ್ದೇನೆ, ಈಸಿಯಾಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ ಅಂತೇಳಿ, ರೈಟ್? ಹಾಗಾದ್ರೆ ಇಲ್ಲಿ ಇದರಲ್ಲಿ ಮೊದಲನೇ ಪಾಯಿಂಟ್ ನೋಡಿ ಮಕ್ಕಳೇ, ಕನಕದಾಸರ ಜೀವನ ಚರಿತ್ರೆ ಅಂತಕ್ಕಂಥದ್ದು. 1509ರಲ್ಲಿ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮದಲ್ಲಿ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗಳಿಗೆ ಜನಿಸಿದ್ರು. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಯೋಧರಾಗಿ ಸೇವೆ ಸಲ್ಲಿಸಿ ಯುದ್ಧದಲ್ಲಿ ಗಾಯಗೊಂಡು ಆಧ್ಯಾತ್ಮಿಕ ಮಾರ್ಗಕ್ಕೆ ತಿರುಗಿದರು. ಉಡುಪಿ ಕೃಷ್ಣನ ದರ್ಶನಕ್ಕೆ ಕನಕದಾಸರನ್ನು ಜಾತಿಯಿಂದ ಒಳಕಳಿಸಲಿಲ್ಲ. ಆದ್ದರಿಂದ ಗುಡಿಯ ಹಿಂದೆ ಕೀರ್ತನೆ ಹಾಡಿದ ನಂತರ ಕೃಷ್ಣನ ಮೂರ್ತಿ ತಿರುಗಿತು ಎಂದು ಪವಾಡವಿದೆ ಅಂತಕ್ಕಂಥದ್ದು ಇಲ್ಲಿ ಬರೆದಿದ್ದೇನೆ. ಅದಾನಂತರ ಎರಡನೇ ಪಾಯಿಂಟ್, ಸಾಹಿತ್ಯ ಕೊಡುಗೆ ಅಂತಕ್ಕಂಥದ್ದು. ಇದರಲ್ಲಿ ಪಾಯಿಂಟ್ಸ್ ನೋಡ್ತಾ ಹೋಗಿ. ಸುಮಾರು 240 ಕೀರ್ತನೆಗಳು, ಉಗಾಭೋಗಗಳು, ಸುಳಾದಿಗಳು ರಚಿಸಿದರು. ನಳಚರಿತೆ, ಹರಿಭಕ್ತ ಸಾರ, ರಾಮಧಾನ್ಯ ಚರಿತೆ ಪ್ರಮುಖ ಕಾವ್ಯಗಳಾಗಿವೆ. ಸರಳ ಕನ್ನಡದಲ್ಲಿ ದಾರ್ಶನಿಕ ಸಂದೇಶ ನೀಡಿ ಕರ್ನಾಟಕ ಸಂಗೀತಕ್ಕೆ ಮೂಲಾಧಾರವಾದರು ಅಂತಕ್ಕಂಥದ್ದು ನೋಡ್ಬೋದು, ರೈಟ್? ಅಂತ 2 ಪಾಯಿಂಟ್ ಆಯ್ತಲ್ಲ, 2 ಪಾಯಿಂಟ್ ಆದ ನಂತರ ಇಲ್ಲಿ ಮೂರನೇ ಪಾಯಿಂಟ್ ನೋಡ್ತಾ ಹೋಗೋಣವಾ.
ಓಕೆ, ಮೂರನೇ ಪಾಯಿಂಟ್ ನೋಡಿ, ಸಾಮಾಜಿಕ ಸುಧಾರಣೆ ಅಂತಕ್ಕಂಥದ್ದು. ಜಾತಿ ವ್ಯವಸ್ಥೆ, ಮೂಢನಂಬಿಕೆಗಳನ್ನು ಕೀರ್ತನೆಗಳ ಮೂಲಕ ವಿರೋಧಿಸಿದರು. ಪುರಂದರದಾಸರೊಂದಿಗೆ ಹರಿದಾಸ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದರು ಅಂತಕ್ಕಂಥ ನೋಡ್ಬೋದು ಸಾಮಾಜಿಕ ಸುಧಾರಣೆಯಲ್ಲಿ. ಅನಂತರ ಶಿಕ್ಷಣ ಮತ್ತು ಜ್ಞಾನದ ಮೌಲ್ಯ, ಇದು ನಾಲ್ಕನೇ ಪಾಯಿಂಟ್ ಇದು. ಓಕೆ, ಇದರಲ್ಲಿ ನೋಡಿ, ತತ್ವಜ್ಞಾನ, ಸಾಹಿತ್ಯ, ಸಂಗೀತದಲ್ಲಿ ಪಾಂಡಿತ್ಯ ಹೊಂದಿದ್ರು, ಅದನ್ನು ಜನೋಪಯೋಗಕ್ಕೆ ಬಳಸಿಕೊಂಡರು ಅಂತಕ್ಕಂಥ ನೋಡ್ಬೋದು. ಜ್ಞಾನವನ್ನು ಗೌರವಿಸಿ ಅದನ್ನು ಎಲ್ಲರಿಗೂ ಹಂಚಿದ್ರು ಅಂತಕ್ಕಂಥ ನಾವು ತಿಳಿಬೋದು. ರೈಟ್, ಮುಂದಿನ ನೋಡ್ತೋಣ. ಸಮಾಧಿ ಮತ್ತು ಆಚರಣೆ, ಇದು ಐದನೇ ಪಾಯಿಂಟ್. ಈಗಿನ ಕಾಗಿನೆಲೆ, ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲೆಯಲ್ಲಿ ಇವರ ಸಮಾಧಿ ಕಾಣಬಹುದು ಅಂತ ನೋಡ್ಬೋದು. ಕರ್ನಾಟಕ ಸರ್ಕಾರ 2008ರಂದು ಈ ಜಯಂತಿಯನ್ನು ಆಚರಣೆ ಮಾಡುವಂತೆ ನಿರ್ಧರಿಸಿದ್ರು ಅಂತಕ್ಕಂಥದ್ದು ನೋಡ್ಬೋದು. ಓಕೆ, ರೈಟ್. ಕೊನೆಗೆ ನಾವು ಉಪಸಂಹಾರ, ನಿಮ್ಮದಾಗಿರ್ತಕ್ಕಂಥ ಅಭಿಪ್ರಾಯ ನೀವು ಬಳಸ್ತಾ ಹೋಗ್ಬೇಕಾಗತ್ತೆ, ಬರಿತಾ ಹೋಗ್ಬೇಕಾಗತ್ತೆ. ಓಕೆ, ಕನಕದಾಸರು ಕೇವಲ ಕವಿಗಳಲ್ಲ, ಸಮಾಜ ಸುಧಾರಕ, ಭಕ್ತಿ ಪ್ರಚಾರಕ ಮತ್ತು ಮಾನವೀಯ ಮೌಲ್ಯಗಳ ಪ್ರತಿಪಾದಕರಾಗಿದ್ರು. ಅವರ ಸರಳ ಕೀರ್ತನೆಗಳು ಜಾತಿ, ಮತ ಭೇದ ಮೀರಿ ಏಕತೆ ಮತ್ತು ಭಕ್ತಿ ಸಂದೇಶ ನೀಡಿವೆ. ಕರ್ನಾಟಕದ ಈ ಮಹಾನ್ ಸಂತನ ಸ್ಮೃತಿ ಶಾಶ್ವತವಾಗಿ ಬೆಳಗಲಿ ಅಂತಕ್ಕಂಥದ್ದು ನೋಡ್ಬೋದು. ರೈಟ್, ಓಕೆನಾ? ಹಾಗಾದ್ರೆ ಈ ಎಲ್ಲಾ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ನೀವೊಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕೌನ್ಸಿಲಿಂಗ್ ಆನ್ ಮಾಡಿ, ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you for watching. Bye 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 ಮಕ್ಕಳೇ.